Vijayanagara ಸಾಮ್ರಾಜ್ಯ ದಸರಾ ಹಬ್ಬವನ್ನು ಆರಂಭ ಮಾಡಿದ್ದು ಯಾಕೆ? ಮಹಾನವಮಿ ದಿಬ್ಬ ಅಂದ್ರೇನು? ನಾಡಹಬ್ಬ ಹಿಂದೂ ಶಕ್ತಿ ಪರಂಪರೆಯ ಪ್ರದರ್ಶನವಲ್ಲವೇ? ಸ್ನೇಹಿತರೆ, ಹಿಂದೂಗಳು ತಮ್ಮ ಮನೆಯೊಳಗೆ ಮಾತ್ರ ಪ್ರತಿಷ್ಠಾಪಿಸಿ ಪೂಜಿಸ್ತಾ ಇದ್ದ ಗಣೇಶನ ಹಬ್ಬ ಸಾರ್ವಜನಿಕ ಗಣೇಶೋತ್ಸವವಾಗಿ ಯಾವಾಗ ಬದಲಾಯಿತು, ಯಾಕೆ ಬದಲಾಯಿತು ಅನ್ನೋದು ಬಹುಶಃ ಎಲ್ಲರಿಗೂ ತಿಳಿದೇ ಇದೆ. ಗಣಪತಿ ಹಬ್ಬದ ನೆಪದಲ್ಲಿ ಪರಕೀಯರಾದ ಬ್ರಿಟಿಷರ ವಿರುದ್ಧ ಹಿಂದೂಗಳನ್ನು ಒಂದು ಕಡೆ ಸೇರಿಸಲು ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಜನರನ್ನ ಪ್ರೇರೇಪಿಸಲು ಹಿಂದೂ ದೇವರಾದ ಗಣೇಶನನ್ನ ಬೀದಿಗೆ ತಂದು ಕೂರಿಸಿ ಅದನ್ನ ಸಾರ್ವಜನಿಕ ಗಣೇಶೋತ್ಸವ ಅಂತ ಕರೆಯಲಾಯಿತು. ಆದರೆ ಇನ್ನೊಂದು ಹಿಂದೂ ಹಬ್ಬವಾದ ದಸರಾ ಹಬ್ಬ ನಾಡ ಹಬ್ಬವಾಗಿ ಬದಲಾಗಿದ್ದು ಹೇಗೆ ಮತ್ತು ಯಾಕೆ ಅನ್ನೋದು ಬಹುಶಃ ಹೆಚ್ಚಿನವರಿಗೆ ಗೊತ್ತಿಲ್ಲ. ಆಗ ಇಡೀ ದೇಶ ಇಸ್ಲಾಮಿಕ್ ಅರಬ್ ದಾಳಿಕೋರರಿಂದ ಕಂಗೆಟ್ಟು ಹೋಗಿತ್ತು. ವಿಗ್ರಹಾರಾಧನೆಯ ಕಡು ವಿರೋಧಿಗಳಾಗಿದ್ದ ಅವರಿಂದ ವ್ಯಾಪಕವಾದ ವಿಗ್ರಹ ಭಂಜಕ ಕೃತ್ಯಗಳು ನಡೀತಾ ಇದ್ವು. ಅದರ ಕುರುಹುಗಳನ್ನು ನಾವು ಇಂದಿಗೂ ನಮ್ಮದೇ ಬೇಲೂರು, ಹಳೆಬೀಡು, hampi ಯಲ್ಲಿ ಕಾಣಬಹುದಾಗಿದೆ. ಆ ಸಂದರ್ಭದಲ್ಲಿ ಅಂತಹ ಕೃತ್ಯಗಳನ್ನು ತಡೆದು ನಿಲ್ಲಿಸಿ ಹಿಂದೂಗಳ ರಕ್ಷಣೆಗಾಗಿ ಉದಯಿಸಿದ್ದೇ ವಿಜಯನಗರದ ಹಿಂದೂ ಸಾಮ್ರಾಜ್ಯ. ಹಿಂದೂಗಳನ್ನ ಮತ್ತು ಹಿಂದೂ ದೇವರು ಮತ್ತು ದೇವಾಲಯಗಳನ್ನು ರಕ್ಷಿಸುವುದೇ ಆ ಸಾಮ್ರಾಜ್ಯದ ಪ್ರಮುಖ ಕರ್ತವ್ಯವಾಗಿದ್ದರಿಂದ ವಿಜಯನಗರದ ಅರಸರನ್ನ ಹಿಂದೂರಾಯ ಸುರತ್ರಾಣ ಅಂದರೆ ದೇವರ ರಕ್ಷಕರಾದ ದೊರೆ ಅನ್ನುವ ಬಿರುದಿನೊಂದಿಗೆ ಸಂಬೋಧಿಸಲಾಗುತ್ತಾ ಇತ್ತು. ಹೀಗೆ ಒಂದು ಸಮರ್ಥ ಹಾಗೂ ಶಕ್ತಿಯುತ ಸಾಮ್ರಾಜ್ಯ ನಿರ್ಮಾಣಗೊಂಡರೂ ಜನರಲ್ಲಿರುವ ಭಯ ನಿವಾರಣೆ ಆಗಲಿಲ್ಲ. ತಮ್ಮ ದೇವರನ್ನ, ದೇವಾಲಯಗಳನ್ನು ರಕ್ಷಿಸಿಕೊಳ್ಳಲಾಗದ ನಿಸ್ಸಹಾಯಕತೆಯಿಂದ ಮಾನಸಿಕವಾಗಿ ಅವರು ಸಂಪೂರ್ಣ ಕುಗ್ಗಿ ಹೋಗಿದ್ದರು. ತಮ್ಮ ಧೈರ್ಯ ಮತ್ತು ಸಾಹಸ ಪ್ರವೃತ್ತಿಯನ್ನ ಅವರು ಸಂಪೂರ್ಣವಾಗಿ ಕಳೆದುಕೊಂಡಿದ್ದರು. ಇದನ್ನ ಮನಗಂಡ ಅರಸರು ವಿಗ್ರಹ ಭಂಜಕ ದಾಳಿಕೋರರನ್ನು ಎದುರಿಸಲು ತಮ್ಮ ಸೈನ್ಯ ಸಂಪೂರ್ಣವಾಗಿ ಸಜ್ಜುಗೊಂಡಿದೆ ಅನ್ನುವುದನ್ನ ರಾಜ್ಯದ ಪ್ರಜೆಗಳಿಗೆ ಮನವರಿಕೆ ಮಾಡಿಕೊಡಲು ಮತ್ತು ಅವರಲ್ಲಿಯೂ ದಾಳಿಕೋರರನ್ನು ಎದುರಿಸುವ ಆತ್ಮಸ್ಥೈರ್ಯವನ್ನು ತುಂಬುವ ಚಿಂತನೆಯೊಂದಿಗೆ 15ನೇ ಶತಮಾನದಲ್ಲಿ ಪ್ರಾರಂಭಿಸಿದ್ದೇ ನಾಡಹಬ್ಬ. ಅದಕ್ಕಾಗಿ ಅವರು ಆಯ್ಕೆ ಮಾಡಿಕೊಂಡದ್ದು ದುಷ್ಟಶಕ್ತಿಗಳ ವಿರುದ್ಧ ವಿಜಯದ ಸಂಕೇತವಾಗಿ ಹಿಂದೂಗಳು ಆಚರಿಸುತ್ತಿದ್ದ ದಸರಾ ಹಬ್ಬವನ್ನ. ಅಂದು ನಾಡಹಬ್ಬ ನಡೆಯುತ್ತಿದ್ದದ್ದು ಹೇಗೆ? ಮಹಾನವಮಿ ದಿಬ್ಬ, ಮಾರ್ಲಾಮಿ ದಿಬ್ಬ, ದಸರಾ ದಿಬ್ಬ ಅಂತ ಕರೆಯಲ್ಪಡುವ ಭವ್ಯವಾದ ಎತ್ತರದ ವೇದಿಕೆಯ ಮೇಲೆ ವಿಜಯನಗರದ ಸುರತ್ರಾಣ ಹಿಂದೂರಾಯರು ಕುಳಿತುಕೊಳ್ತಾ ಇದ್ರು. ಮಂತ್ರಿಗಳು, ಸಾಮಂತರು ಮತ್ತು ರಾಜರುಗಳ ಉಪಸ್ಥಿತಿಯೂ ಇತ್ತು. ನಾಡಿನ ಪ್ರಜೆಗಳೆಲ್ಲರಿಗೂ ಕೂಡ ಮುಕ್ತ ಪ್ರವೇಶ ಇರ್ತಾ ಇತ್ತು. ಬಿಲ್ವಿದ್ಯೆ, ಕತ್ತಿವರಸೆ, ವಿವಿಧ ಯುದ್ಧ ತಂತ್ರಗಳ ಪ್ರದರ್ಶನ ಇತ್ಯಾದಿಗಳು ನಡೀತಾ ಇದ್ವು. ಆ ಮೂಲಕ ವಿಗ್ರಹ ಭಂಜಕ ಮತ್ತು ದಾಳಿಕೋರರ ಆಕ್ರಮಣಗಳನ್ನು ಎದುರಿಸಲು ನಾವು ಸಮರ್ಥರಾಗಿದ್ದೇವೆ ಅನ್ನುವುದನ್ನು ಸಾರಲಾಗುತ್ತಾ ಇತ್ತು. ಹೀಗೆ ನಾಡಹಬ್ಬದ ಹೆಸರಿನಲ್ಲಿ ಪ್ರಜೆಗಳ ಮನಸ್ಸಿನಲ್ಲಿ ಧೈರ್ಯ ತುಂಬುವ ಮತ್ತು ಹೋರಾಟಕ್ಕೆ ಹುರಿದುಂಬಿಸುವ ಉದ್ದೇಶದೊಂದಿಗೆ ಹಿಂದೂಗಳ ಹಬ್ಬವೊಂದು ನಾಡಹಬ್ಬವಾಗಿ ಪರಿವರ್ತನೆಗೊಂಡಿತ್ತು.
1610ರಲ್ಲಿ mysuru ಒಡೆಯರಾದ ರಾಜ ಒಡೆಯರ್ ಅವರು ಶ್ರೀರಂಗಪಟ್ಟಣದಲ್ಲಿ ಮತ್ತೆ ನಾಡಹಬ್ಬದ ಸಂಪ್ರದಾಯವನ್ನು ಮುಂದುವರೆಸಿದರು. ಅದು ರಾಜಧಾನಿಯನ್ನ mysuru ನಗರಕ್ಕೆ ಸ್ಥಳಾಂತರಿಸಿದ ನಂತರವೂ ಮುಂದುವರಿಯಿತು. ಈಗಲೂ ಕೂಡ ನಾಡಹಬ್ಬ ದಸರಾದ ಮೆರವಣಿಗೆಯಲ್ಲಿ ಸಾಂಕೇತಿಕವಾಗಿ ಆನೆ, ಒಂಟೆ, ಕುದುರೆ, ಶಸ್ತ್ರಾಸ್ತ್ರಗಳ ಪ್ರದರ್ಶನ, ಕುಸ್ತಿ ಇತ್ಯಾದಿಗಳು ನಡೆಯುವುದನ್ನು ನಾವು ಗಮನಿಸಬಹುದು. ಒಟ್ಟಿನಲ್ಲಿ ಹಿಂದೂಗಳ ಪ್ರಮುಖ ಹಬ್ಬವೊಂದು ತಮ್ಮ ದೇವಾಲಯಗಳನ್ನು ಮತ್ತು ದೇವರ ವಿಗ್ರಹಗಳನ್ನು ರಕ್ಷಿಸಿಕೊಳ್ಳುವ ಉದ್ದೇಶದೊಂದಿಗೆ ನಾಡಹಬ್ಬವಾಗಿ ಪರಿವರ್ತನೆಗೊಂಡಿತ್ತು. ಆದರೆ ವಿಪರ್ಯಾಸ ಏನು ಗೊತ್ತಾ ಸ್ನೇಹಿತರೆ, ಈಗ ಆ ಹಬ್ಬ ಹಿಂದೂಗಳ ಹಬ್ಬವೇ ಅಲ್ಲವಂತೆ. ಯಾರೇನೇ ಹೇಳಲಿ, ನಾಡಹಬ್ಬ ದಸರಾ ಹಿಂದೂ ಶಕ್ತಿ ಪರಂಪರೆಯ ಪ್ರದರ್ಶನದ ಪ್ರತೀಕ. ಇದು ಹಿಂದೂಗಳ ಹಬ್ಬವೇ ಹೌದು. ಈಗ ಸರ್ಕಾರದ ಅನುದಾನದಿಂದ ನಡೆಸಲ್ಪಡ್ತಾ ಇದೆ ಅನ್ನುವ ಕಾರಣಕ್ಕೆ ಅದನ್ನ ಹಿಂದೂ ಹಬ್ಬವಲ್ಲ ಅಂತ ಹೇಳಲು ಸಾಧ್ಯವಿಲ್ಲ. ನಾಡಹಬ್ಬ ಪ್ರಾರಂಭವಾದ ಕಾಲದಿಂದ ಇಲ್ಲಿಯವರೆಗೆ ಹಿಂದೂ ಸಂಪ್ರದಾಯ ಶಕ್ತಿ ಪರಂಪರೆಯ ಭಾಗವಾಗಿಯೇ ನಡೀತಾ ಬಂದಿದೆ. ಇನ್ನು ಮುಂದೆಯೂ ಹಿಂದೂ ಹಬ್ಬವಾಗಿ ಆಚರಿಸಲ್ಪಡುತ್ತದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.